ಮೇಡಮ್ ಅವರೇ ಬನ್ನಿ. ಬನ್ನಿ ಬನ್ನಿ ಬನ್ನಿ.
ಇರು, ಅವ್ರು ಬಂದ್ಬಿಡ್ಲಿ.
ಅಧ್ಯಕ್ಷರನ್ನು, ಪದಾಧಿಕಾರಿಗಳೆಲ್ಲ ಪ್ರಕಾಶ್ ಬರಲಿ, ಪ್ರಕಾಶ್ ಬರಲಿ ಅಂತ ಅದನ್ನು ಅರ್ಧ ಗಂಟೆ ಕಾಲ ಮುಂದೆ ಹಾಕಿದ್ರು. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಕ್ಷಮೆ ಕೇಳ್ತಾ ಮಾತಾಡು ಅಂತ ಹೇಳಿದ್ರು. ಆದರೆ ಹೋರಾಟ ಮಾಡುವಾಗ ಮಾತಾಡೋದು ಬೇರೆ, ವೇದಿಕೆಗಳಲ್ಲಿ ಮಾತಾಡೋದು ಬೇರೆ. ಆದರೆ ನಾವು ಜಾಸ್ತಿ ಹೆಚ್ಚಾಗಿ ವೇದಿಕೆಗಳಲ್ಲಿ ಮಾತಾಡೋದಿಲ್ಲ. ನಾವು ಈ ರೀತಿ ಕನ್ನಡ ಪರ ಹೋರಾಟಗಾರ ಆಗೋದಕ್ಕೆ ಮುಖ್ಯ ಕಾರಣ ಡಾಕ್ಟರ್ ರಾಜ್ಕುಮಾರ್ ಅಂತ. ನಮ್ಮ ತಂದೆ ಅವರು ಪುರೋಹಿತರು. ಆಗ ಗಣೇಶನಪ್ಪ ಪೂಜೆ ಮಾಡ್ಕೊಂಡು ನಮ್ಮ ತಂದೆ ಬಂದು ಚಿಲ್ಲರೆ ಕಾಸು ಇದನ್ನು ಎಣಿಸ್ತಾ ಇದ್ರು. ಗಣೇಶನಪ್ಪ ಪೂಜೆ ಮಾಡಿಕೊಂಡು 2 ಗಂಟೆಗೆ ನಮ್ಮ ತಂದೆ ಬಂದಿದ್ರು. ಚಿಲ್ಲರೆ ಕಾಸೆಲ್ಲ ಇಟ್ಬಿಟ್ಟು ಎಣಿಸೋ ಎಣಿಸು ಅಂತ ಹೇಳಿದ್ರು. ಎಣಿಸ್ತಾ ಇದ್ದೆ, ಅದರಲ್ಲಿ 50 ಪೈಸಾ ನಾನು ಎತ್ತಿಟ್ಕೊಂಡೆ. ಆಗ KGF ನಲ್ಲಿ ಗಂಧದ ಗುಡಿ ಚಿತ್ರ ನಡೀತಾ ಇತ್ತು. ಆಗ ಮಧ್ಯಾಹ್ನದ ಆಟಕ್ಕೆ ಆ ಚಿತ್ರಕ್ಕೆ ಹೋದೆ. ಆ ಚಿತ್ರಕ್ಕೆ ಹೋದಾಗ ರಾಜ್ಕುಮಾರ್ ಅವರ ಅಭಿನಯ, ನಾಡು ನುಡಿ ಮೇಲೆ, ಸೋದರ ಮೇಲೆ, ಭಾಷೆಯ ಮೇಲೆ ಅವರು ತೋರಿಸ್ತಕ್ಕಂಥ ಅಭಿನಯ ನನ್ನ ಮನಸ್ಸಿಗೆ ಬಂತು. ಅದರಲ್ಲಿ ನಾವಾಡುವ ನುಡಿ ಕನ್ನಡ ನುಡಿ ಅಂತ ಒಂದು ಹಾಡು ಬಂದಾಗ ನನಗೆ ಒಂದು ರೋಮಾಂಚನ ಆಯಿತು. ರಾಜ್ಕುಮಾರ್ ಥರನೇ ನಾವು ನಡಿಬೇಕು ಅಂತೇಳಿ ಮನಸ್ಸಿಗೆ ಬಂತು. ಆವತ್ತಿಂದ ನಾನು ಏನು ಮಾಡಿದೆ ಅಂದರೆ ಅವರ ಅಭಿನಯ ಥರನೇ ನನ್ನ ಜೀವಮಾನದಲ್ಲಿ ನಡ್ಕೊಂಡು ಬಂದೆ. ಆಗ ಮೊದಲು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಪ್ರಾರಂಭ ಮಾಡಿದೆ. ಇದು ಹೇಳೋದು ಸುಮಾರು ಒಂದು 1974, ನಾನು ಚಿಕ್ಕ ಹುಡುಗ. ಆಗ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಪ್ರಾರಂಭ ಮಾಡಿ ಶಾಲೆಗೆ ಹೋಗ್ತಾ ಇದ್ದೆ. ಅಲ್ಲಿ ಶಾಲೆಯಲ್ಲಿ ಏನು ಅಂತ ಹೇಳಿದ್ರೆ, ಈ ಥರ ಕನ್ನಡ ಹೋರಾಟ ಅಂದ್ರೆ ನಾನು ಬಂದ್ಬಿಡ್ತಾ ಇದ್ದೆ. ಅದೇ 3 ಸಲ ಕನ್ನಡದಲ್ಲಿ ಫೈಲ್ ಆದೆ. ಕೋಲಾರನಲ್ಲಿ ಕೃಪಲಾಬಾಯಿ ಅಂತ ಒಂದು ಮೇಡಮ್, ಅವರು ನನಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟರು. ಇಲ್ಲಿಂದ KGF ಬರ್ತಾ ಇದ್ರು, ನೀನು ಹೆಂಗಾದ್ರೂ ಕನ್ನಡ ಓದಿ ಮುಂದೆ ಬರಬೇಕು. ಆಗ ಆ ಒಂದು ಶಿಕ್ಷಕಿಯಿಂದ ನಾನು ಕನ್ನಡವನ್ನು ಭಾಷೆ ಕಲಿಯೋದಕ್ಕೆ ಬಹಳ ಪ್ರಯತ್ನ ಪಟ್ಟೆ. ಈ ತರ ರಾಜ್ಕುಮಾರ್ ಚಿತ್ರದಲ್ಲಿ ನೋಡಿ ನಾನು ಪ್ರೇರಣೆ ಆದೆ. ನಂತರ KGF ನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಕಟ್ಟಿ, ಆಗ KGF ನಲ್ಲಿ ಎಲ್ಲೂ ನೋಡಿದ್ರು ತಮಿಳುಮಯ, ಕನ್ನಡ ಅಂದ್ರೆ ಭಯ ಪಡ್ತಾರೆ. ಒಂದೇ ಒಂದು ಕನ್ನಡ ಪತ್ರಿಕೆ ಕೂಡ ನಾವು ಎತ್ಕೊಂಡು ಹೋಗಕ್ ಆಗ್ತಾ ಇಲ್ಲ. ಆಗ ಪ್ರತಿಯೊಂದು ಹಳ್ಳಿಗಳಿಗೂ ನಾನು ಸೈಕಲ್ ಒಂದು ತೆಗೆದಿದ್ದೆ, 175 ರೂಪಾಯಿ ಕೊಟ್ಟ ಸೈಕಲ್. ಆ ಸೈಕಲ್ ಅಲ್ಲಿ ಎಲ್ಲ ಕಡೆ ಹಳ್ಳಿಗಳಲ್ಲಿ ಸಂಘಟನೆ ಮಾಡಿದೆ, ಎಲ್ಲ ಕಡೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಮಾಡಿದೆ. ಆಗ ದಿನ ದಿನಕ್ಕೆ ಸಂಘಟನೆ ಜಾಸ್ತಿ ಆಗೋದು. KGF ನಲ್ಲಿ.
ಇರ್ತಕ್ಕಂಥ ಮುಖಂಡರೆಲ್ಲ ನಾವು ಸಂಘಟನೆ ಮಾಡೋದು ನನ್ನ ಮೇಲೆ ಸ್ವಲ್ಪ ಅವ್ರದ್ದು ದ್ವೇಷ ಹುಟ್ಟಿತು. ಆಗ ಒಂದು ಸಭೆ ಮಾಡಿದೆ, ಸುಮಾರು ಒಂದು 300ಕ್ಕೂ ಹೆಚ್ಚು ಜನ ಕಾರ್ಯಕರ್ತರು ಆ ಸಭೆ ಬಂದರು. ಆಗ ನನ್ನ ಮೇಲೆ ಇನ್ನೂ ಜಾಸ್ತಿ ಆಗೋದು, ಇವನಿದ್ರೆ ಈ ಕನ್ನಡ ಬೆಳೆಸ್ತಾನೆ, ನಮಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆಗ ಅವರೆಲ್ಲ ನನ್ನ ಮೇಲೆ ದೋಷ ಹೇಳಕ್ಕ ಮಾಡಿದ್ರು. ಆಗ ನಾನೇನ್ ಮಾಡಿದೆ ಅಂದ್ರೆ, ನಮ್ಗೆ ಯಾರು ನಮ್ಗೆ ಹೇಳ್ಕೊಡೋರು ಯಾರಲ್ಲ. ಆಗ ನಮಗೆ ಪರಿಚಯ ಆಗಿದ್ದು ಕೋಲಾರನಲ್ಲಿ ಇರ್ತಕ್ಕಂಥ ನಮ್ಮ ಆಕಳು ಸೋಮಶೇಖರ್, ಮಂಜುನಾಥ್, ಪ್ರಭಾಕರ್, ಕಲಾವಿದ ವಿಷ್ಣು, ಇವರನ್ನ ನಾನು ಸ್ವಲ್ಪ ಸಂಪರ್ಕ ಆಯ್ತು ನನಗೆ. ಆಗ ನನಗೆಲ್ಲ ದಾರಿ ತೋರಿಸ್ಕೊಟ್ಟಿದ್ದು ಆಕಳು ಸೋಮಶೇಖರ್ ಅವರು. ಕೋಲಾರ್ನಲ್ಲಿ ಏನೇ ಕಾರ್ಯಕ್ರಮ ಬಂದ್ರು ನಾನು ಗುಂಪು ಗುಂಪಾಗಿ ಕರ್ಕೊಂಡು ಬರ್ತಾ ಇದ್ದೆ, ಹೋಗ್ತಾ ಇದ್ದೆ. ಆಗ ಅವರು ML ನಲ್ಲಿ ಟೆಂಪರರಿ ಕೆಲಸ ಮಾಡಿ, ಮಸ್ಟ್ರೋಲ್ ಕೆಲಸ ಮಾಡ್ತಾ ಇದ್ರು. ಒಂದ್ಸಲ 375 ರೂಪಾಯಿ ನಮ್ಗೆ ಕನ್ನಡ ಕಾರ್ಯಕ್ರಮಕ್ಕೆ ಅವರು ಹಣ ಕೊಡ್ತಿದ್ದನು ಇವತ್ತು ನಾವು ನೆನೆಸ್ಕೊಳ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾವು ಅವರ ಒಂದು ಇವತ್ತು ಇಷ್ಟು ಇದು ಬೆಳೆಯೋದಕ್ಕೆ ನನಗೆ ದಾರಿ ಸ್ಫೂರ್ತಿ ಈ ನಾಲ್ಕು ಜನ. ಇನ್ನೊಮ್ಮೆ ಅಂಚೆ ಅಶ್ವತ್ಥಪ್ಪ ಅಂತ ಕೋಲಾರ್ನಲ್ಲಿದ್ದಾರೆ, ಸೋನು ಅಶ್ವತ್ಥಪ್ಪ ಅಂತ ಇದ್ದಾರೆ, ಬಾಲಕೃಷ್ಣ ಇದ್ದಾರೆ, ಇವರೆಲ್ಲ ಜೊತೆನಲ್ಲಿದ್ದಾರೆ. ಆದ್ರೆ ನನಗೆ ಸಹಾಯ ಮಾಡ್ತಾರೆ ಹೆಚ್ಚು ಇವರು. ಈ ತರ KGF ನಲ್ಲಿ ಕನ್ನಡ ನಾನು ಹೇಳ್ತೇನೆ, ನನ್ನ ಬಗ್ಗೆ ನಾನು ಹೇಳ್ಕೊಳಕ್ಕಾಗಲ್ಲ, ಬೇರೆಯವ್ರು ಹೇಳ್ತಾರೆ. ಪುರುಷೋತ್ತಮ ಮೇಲೆ ನಮ್ಮ ಚಂದ್ರು ಅವ್ರು ಹೇಳ್ತಾರೆ, ನನಗೆ ಮನಸ್ಸಿನಲ್ಲಿ ಸಂತೋಷ ಆಗ್ತಾ ಇತ್ತು. ಯಾಕಂದ್ರೆ ರಾಜ್ಕುಮಾರ್ ಹೆಂಗೆ ನಮ್ಗೆ ಏನು ನನಗೆ ಹಣ ಕೂಡ ಎನ್ಸಕ್ ಬರಲ್ಲ ಅಂತ ಹೇಳ್ತಾರೆ, ಆ ತರ ನಮಗೆ ಮಾತಾಡಕ್ ಬರಲ್ಲ. ನಮಗೆ ನನ್ನ ಬಗ್ಗೆ ಹೇಳಕ್ಕೆ ನಮಗೆ ಕಿರುಪರಿಚಯ ಬರ್ಕೊಡಿ ಅಂತ ಹೇಳಿದ್ರು. ನಾನು ಹೇಳಿದೆ, ಹಣ ನನ್ನ ಬಗ್ಗೆ ನಾನು ಬರ್ಕೊಡಕ್ಕಾಗಲ್ಲ, ಬೇರೆಯವ್ರು ಬರ್ತಾರೆ ನಾವು ಬರೀಬೋದು, ಇಲ್ಲ ನಾವು ಬೇರೆಯವ್ರು ಬರೀಬೋದು ಅಂತ ಹೇಳಿ. ಈ ತರ KGF ನಲ್ಲಿ ಕನ್ನಡ ಹೋರಾಟಗಳು ಮಾಡಿ ನಂತರ ಆಕಳು ಸೋಮಶೇಖರ್ ಪ್ರಭಾಕರ್ ಮುಖಾಂತರ ಬೆಂಗಳೂರಿನ ಸಂಪರ್ಕ ಇದೆ. ಅಲ್ಲಿ ಚಿದಾನಂದ ಮೂರ್ತಿ, ತಾರಾ ಗೋವಿಂದು, ಜಾನಗಿರಿ ವೆಂಕಟರಾಮಯ್ಯ ಅವರು ಇಂಥವರೆಲ್ಲ ಪರಿಚಯ ಮಾಡಿ KGF ಸಮಸ್ಯೆ ಅವರಿಗೆಲ್ಲ ಹೋರಾಟಗಾರ KGF ಕರ್ಕೊಂಡು ಬಂದು ಇವತ್ತು ಕನ್ನಡ ಅನ್ನೋದು ಪರಿಸ್ಥಿತಿನೇ ಇಲ್ಲದೆ ಇತ್ತು. ಇವತ್ತು ಕನ್ನಡ ಸಂಪೂರ್ಣವಾಗಿ ಎಲ್ಲ ಕಡೆ KGF ನಲ್ಲಿ ಆಗಿದೆ. ಇವತ್ತು BJP Kannada ಅಂದ್ರೆ ಆ ಥರ ಪರಿಸ್ಥಿತಿ ಎಲ್ಲ ತಮಿಳರೇ. ಮೊನ್ನೆ ಕನ್ನಡ ರಾಜ್ಯೋತ್ಸವ ಕಡೆ 7 ಕಡೆ ಲೈನ್ ಕಡೆ ಹೋದ್ರು, ಅದು ಬರವಣಿಗೆ. ಅಲ್ಲಿ ಏನು ಅಂದ್ರೆ ಅಲ್ಲಿ ಎಲ್ಲ ಕಡೆ ಕನ್ನಡ ಸಂಘ ಕಟ್ಕೊಟ್ಟಿದ್ದೀನಿ, ಹೆಸರು ಮಾತ್ರ ಭುವನೇಶ್ವರಿ ಕನ್ನಡ ಸಂಘ ಅಂತ ಮಾಡಿಲ್ಲ. ಆ BGML ಪ್ರದೇಶದಲ್ಲಿ ಇರ್ತಕ್ಕಂಥ ದಲಿತ ವರ್ಗದ ವಿರೋಧ ಡಾಕ್ಟರ್ ಅಂಬೇಡ್ಕರ್ ಕನ್ನಡ ಸಂಘ ಅಂತ ಪ್ರಾರಂಭ ಮಾಡಿದ್ವಿ. ಇವತ್ತು ಚಾಂಪಿಯನ್ ಅಲ್ಲಿ ಹೋದಾಗ ಸುಮಾರು 100 ಇಸ್ಕೊಂಡಿದ್ದೀನಿ. ನಂದು ನಾನೇ ಹೇಳ್ಕೊಳ್ತಾ ಇದ್ದೀನಿ, ಅದು ನನ್ನ ಮನಸ್ಸಿಗೆ ಬರ್ತಾ ಇಲ್ಲ. ಶ್ರೀನಿವಾಸ್ ಅವ್ರು ಹೇಳಿದ್ರು, ಇವಾಗ ಕೆಲವೊಂದು ವಿಷಯಗಳು ಹೇಳಿದ್ರು. ನಾನು ಸಹ ಯಾವ ರೀತಿ ಕನ್ನಡಕ್ಕೋಸ್ಕರ ಕಷ್ಟಪಟ್ಟು ಶ್ರೀನಿವಾಸ್ ಅವರು ಪಟ್ಟಿರ್ಬೋದು, ಗಲ್ಪೇಟೆ ಅಂತ ಹೇಳಿದ್ರು. ಯಾಕಂದ್ರೆ ಸೂಚನೆ ಮಾಡಿರ್ತಕ್ಕಂಥ ಒಳ್ಳೆ ಒಳ್ಳೆ ವ್ಯಕ್ತಿಗಳು ಅವರವರ ಆ ಪಾತ್ರಧಾರಿಗಳಾಗಿರ್ತಾರೆ. ನಾವು ರಾಜ್ಕುಮಾರ್ ಭಕ್ತರಾಗಿದ್ರೆ ಶ್ರೀನಿವಾಸ್ ಅವರು ರಾಜ್ಕುಮಾರ್ ಭಕ್ತರೇ ಆಗಿರ್ತಾರೆ, ಇಲ್ಲ ಬೇರೆ ಭಕ್ತರು ಅವರ ಒಂದು ದಾರಿನೆಲ್ಲ ಅವರೆಲ್ಲ ಹೋಗ್ತಾರೆ. ಇವತ್ತು ಅವ್ರು ನೋಡಿದ ತಕ್ಷಣ ನನಗೂ ಮನಸ್ಸು ದುಃಖ ಆಯ್ತು. ಯಾಕಂದ್ರೆ ನಮ್ ತರ ಬಡಪಾಯಿ ಮನುಷ್ಯರು ಗುರುತಿಸಿದ್ದಾರೆ. ಇದು ನಿಜವಾದ ಕೋಲಾರ ಜಿಲ್ಲಾ ಪತ್ರಕರ್ತರ ಸಂಘ ಮಾಡಿರ್ತಕ್ಕ ಆಯ್ಕೆ ಅಂತೇಳಿ ಕೆಲವೊಂದು ವಿಷಯ ಇದೆ. ಆಗ ಅವರು ಆಕ್ರೋಶ ಸಂಸ್ಥೆ ಮುಂಚೆ ಇದೆ. ಆಗ ಸ್ವಲ್ಪ ನನ್ಗೆ ಜ್ಞಾಪಕ ಬಂತು, ಓ ನಾನು ಆ ಕಾಲದಲ್ಲೆಲ್ಲ ಕೋಲಾರಕ್ಕೆ ಬರ್ತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು ಇವರು ಕೆಲವೊಂದು ಸಲಹೆಗಳು ಕೊಟ್ಟರು. ನಾನು ಯಾಕಂದ್ರೆ ಕೋಲಾರಲ್ಲಿ ಈ ಬ್ರಾಹ್ಮಣರ ಬೀದಿನಲ್ಲಿ ಒಂದು 6 ತಿಂಗಳ ಕಾಲ ವಾಸ ಮಾಡಿ ಚಿಕ್ಕ ಹುಡುಗ, ಆಗ KGF ನಾನು ಹೋಗ್ಬಿಟ್ಟೆ. ಅದನ್ನು ಇವತ್ತು ಈ ಕೋಲಾರನಲ್ಲಿ ಇದ್ದೆಪ್ಪ ಅಂತ ಹೇಳಿ ಅಂತ ಹೇಳ್ತಾ ಇವತ್ತು ಹಳೆದೆಲ್ಲ ನೆನೆಸ್ಕೊಂಡು ವೇದಿಕೆ ಮೇಲೆ ಆಮೇಲೆ ಮಂಜುನಾಥ್ ಅವ್ರು ನೋಡಿ ಅದನ್ನು ಬಿಟ್ಬಿಟ್ಟು ಮಾಡ್ತಾ ನಾ ಮಂಜುನಾಥ್ ಅವರು ನಮಗೂ ಬಹಳ ಆತ್ಮೀಯ ಸ್ನೇಹಿತರು. ಯಾಕಂದ್ರೆ ಅವರು ರಾಜ್ಕುಮಾರ್ ಭಕ್ತರು, ನಾವು ರಾಜ್ಕುಮಾರ್ ಭಕ್ತರು.
ಶುಭಾಶಯಗಳು. ಇದು ಬಹುಶಃ ರವಿ ಮುಂದೆ ಕೂತಿದ್ದಾರೆ, ನಮ್ಗೆ ಹಿರಿಯಣ್ಣ ಸೋಮಶೇಖರ್ ಇಲ್ಲೇ ಇದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕನ್ನಡ ಹೋರಾಟ ಮಾಡಿದ್ದು. ಪ್ರಭಾಕರ್ ಇದ್ದಾರೆ. ಆ ಕಾಲದಲ್ಲಿ ಶಾರದಾ ಟಾಕೀಸಲ್ಲಿ ಹಿಂದಿ ಪಿಕ್ಚರು, ಪ್ರಭಾ ಟಾಕೀಸಲ್ಲಿ ಕನ್ನಡ, ವೆಂಕಟೇಶ್ವರ ಟಾಕೀಸಲ್ಲಿ ತೆಲುಗು. ಯಾವಾಗ ನೋಡು ತೆಲುಗು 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 ಹಿಂದಿ, ಕನ್ನಡಕ್ಕೆ ಚಾನ್ಸೇ ಇರಲಿಲ್ಲ. ಆಗ ನಮ್ಮ ಯಜಮಾನರು ಗೋಪಾಲ್ ಅಂತಿದ್ರು, ಅವರು ಥಿಯೇಟ್ರ್ ಬಾಡಿಗೆ ತಗೊಂಡ್ರು. ಆಗ ನಮ್ಗೆ ರವಿ ಅವರು ಏನ್ ಮಾಡಿದ್ರು, ಏನಾದ್ರು ಮಾಡಿ ಕನ್ನಡನ ಇಂಪ್ರೂವ್ ಮಾಡ್ಬೇಕು ಕೋಲಾರದಲ್ಲಿ ಅಂತೇಳಿ ನನ್ನ ಜೊತೆ ಕರ್ಕೊಂಡ್ರು. ಅದಕ್ಕೆ ದಿವಂಗತ ನಮ್ಮ ಯಜಮಾನರಾದ ಗೋಪಾಲನವರು ಮುಂದೆ ಬಂದರು. ಆ ಟೈಮಲ್ಲಿ 84ರಲ್ಲಿ ಇದು ತಮಿಳ್ ಪಿಕ್ಚರ್ ಇಲ್ಲಿ ನಡಿಬಾರ್ದು ಅಂತೆಲ್ಲ ನಮ್ಮ ಯಜಮಾನ್ ತಮಿಳ್ ಪಿಕ್ಚರ್ ಹಾಕ್ಬಿಟ್ರು. ಇದೇ ನಮ್ಮ ಸೋಮಣ್ಣ ಅವ್ರು ಬಂದು ಧರಣಿ ಮಾಡಿದ್ರು ಥಿಯೇಟರ್ ಮುಂದೆ, ತಮಿಳ್ ಹಾಕ್ಬಾರ್ದು ಅಂತ. ಸರಿ, ಶೋ ನಿಲ್ಲಿಸ್ಬಿಟ್ರು. ಅದಕ್ಕೆ ಕಾರಣ ರವಿನೇ ಇದ್ದಿದ್ದಾಗ ಸರಿ, ಇನ್ನು ಬರೀ ಕನ್ನಡನೇ ಹಾಕ್ಬೇಕಂತೇಳಿ ರವಿ ಅವ್ರು ಬಂದು ನನ್ನ ಜೊತೆ ಕರ್ಕೊಂಡ್ರು. ಎಲ್ಲ ಥಿಯೇಟರ್ಗಳಲ್ಲೂ ಹೋಗಿ ಎಲ್ಲ ಕನ್ನಡ ಪಿಕ್ಚರ್ ಅವರೇ ತೆಗೆದುಕೊಡ್ತಾ ಇದ್ರು ನಮ್ಗೆ. ಅವಾಗ ಏನ್ ಮಾಡಿದ್ವಿ, ಪೂರ್ತಿ ಸಂಪೂರ್ಣ ಎಲ್ಲ ಥಿಯೇಟರ್ ಕನ್ನಡ ನಡೆಯಂಗೆ ಮಾಡಿದ್ ನಾವೇ. ಅದಕ್ಕೆಲ್ಲ ಕಾರಣ ರವಿ. ಅವತ್ತು ಸೋಮಣ್ಣ ಅವ್ರು ಮಾಡಿದ ಕೆಲಸ ಇವತ್ತರೆಗೂ ನಮ್ಮ ಕೋಲಾರದಲ್ಲಿ ತಮಿಳ್ ಚಿತ್ರ ಇಲ್ಲ. ಲಾಸ್ಟ್ ಅಲ್ಲ, ಇದು ಮೂಂದ್ರಾಮ್ ಪಿಳ್ಳೈ ಹಾಕಿ ಸೋಮಣ್ಣ ಅವರು ಸಂಬಂಧಿಕರಾದ ಗೋಪಾಲಣ್ಣ ಅವರು ಅವ್ರ ಮೇಲೆ ಚಾಲೆಂಜ್ ಮೇಲೆ ನಿಂತ್ಕೊಂಡು ಥಿಯೇಟರ್ ನಿಲ್ಲಿಸ್ಬಿಟ್ರು. ಅವತ್ತು ಮಾರ್ನಿಂಗ್ ಶೋ ನಿಲ್ಲಿಸ್ಬಿಟ್ಟು ಆಮೇಲೆ ರವಿ ಅವ್ರು ಏನ್ ಮಾಡಿದ್ರು, ಎಲ್ಲ ಜೊತೆ ಸೇರ್ಕೊಂಡು ಅಷ್ಟೊತ್ತು ಪ್ರಭಾಕರಣ್ಣ ಅವರೆಲ್ಲ ಬಂದ್ರು ನಮ್ಗೆ. ಸರಿ, ಕನ್ನಡ ಏನಾದ್ರೂ ಇಂಪ್ರೂವ್ ಮಾಡ್ಬೇಕಂದ್ರೆ ಹೆಚ್ಚು ಕಡಿಮೆ ರವಿ ಅವರೇ ಅವಾಗ ಎಲ್ಲಾ ಥಿಯೇಟರ್ಗಳಲ್ಲಿ ಪಿಕ್ಚರ್ಗಳು ಹಾಕಿ ಬೇಕಾದಷ್ಟು ಕಳ್ಕೊಂಡ್ಬಿಟ್ವಿ ಲಕ್ಷಾಂತರ ರೂಪಾಯಿ ನಾವು.
ಸಿನಿಮಾಕ್ಕೆ ಸಂಬಂಧಪಟ್ಟಾಗಿ ಮಾತ್ರ, ಸಿನಿಮಾಕ್ಕೆ ಸಂಬಂಧಪಟ್ಟಾಗಿ.
ಸಿನಿಮಾಕ್ಕೆ ಸಂಬಂಧಪಟ್ಟಾಗಿ ಎಲ್ಲ ಪೂರ್ತಿ ನಮ್ಗೆ ಮಾರ್ಗದರ್ಶಕರು ರವಿ ಅವರು.
ಅಷ್ಟೇ.
ಮತ್ತೆ ಏನೇ ಕನ್ನಡ ವಿಷಯ ಆಗ್ಲಿ ಅಣ್ಣವ್ರು ಇಲ್ಲೇ ಇದ್ದಾರೆ. ಅಣ್ಣವ್ರ ಮುಖಾಂತರ ಮತ್ತೆ ಪ್ರಭಾಕರ್ ಇವರೆಲ್ಲ ನಾವು ಕಳೆದಿರೋ ದುಡ್ಡು ಲೆಕ್ಕಕ್ಕೆ ಎಲ್ಲ ಕನ್ನಡ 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 ಅಂತ ಹೇಳ್ಬಿಟ್ಟು ಎಲ್ಲ ಕಳೆದ್ಬಿಟ್ವಿ. ಥಿಯೇಟರ್ ಗಲಾಟೆಗಳು ಆದವು, ಬಂದ್ರು ಹೊಡೆಯಕ್ಕೂ ಬಂದ್ರು ನಮ್ಗೆಲ್ಲ. ಅವಾಗೆಲ್ಲ ನಮ್ಮ ಯಜಮಾನ್ ಬದುಕಿದ್ರು, ಏನೋ ನಮ್ಗೆಲ್ಲ ಇದು ಮಾಡಿದ್ರು. ಇಲ್ಲದ್ರೆ ಇಷ್ಟು ದಿನ ಈ ಕೋಲಾರದಲ್ಲಿ ಕನ್ನಡ ನಡೆಯಕ್ಕೆ ಚಾನ್ಸಸ್ ಇರ್ಲಿಲ್ಲ ನಾವು ನೋಡ್ದಂಗೆ. ಎಲ್ಲ ರವಿ ಅವರು ನಮ್ಮ ಕಾರಣಕರ್ತರು. ಇಷ್ಟು ಹೇಳಿ ಇನ್ನೇನು ಹೇಳೋದು?
ಆಮೇಲೆ ತೆಲುಗು ಇವರು ಇವಾಗ ರಾಜ್ಕುಮಾರ್ ಬಂದಿಲ್ಲ, ಆರೋಗ್ಯ ಸರಿ ಇಲ್ಲ ಅಂತ. ಒಂದ್ಸಲ ನಾವೆಲ್ಲ ಹೋದ್ವಿ, ಯಾರು ಪ್ರಭಾಕರ್ ನಾವೆಲ್ಲ ಕನ್ನಡ ನಾಮಫಲಕ ಮಾಡಬೇಕು, ಎಲ್ಲ ತೆಗಿಬೇಕಂತ ಅಮರ್ಪೇಟೆಗೆ ಬಂದ್ವಿ. ಏಕ್ದಮ್ ಒಂದು 300, ಒಂದು 50-60 ಜನ ಬಂದ್ಬಿಟ್ರು. ಆಮೇಲೆ ಗಲಾಟೆ ಮಾಡಕ್ ಫುಲ್ ಎಲ್ಲ ಅಟ್ಟಿಸ್ಕೊಂಡ್ ಬಂದ್ಬಿಟ್ರು, ಎಲ್ಲ ಓಡ್ ಬಂದ್ಬಿಟ್ರು ಪೂರ್ತಿ ನಾವೆಲ್ಲ. ಅಂತ ಪರಿಸ್ಥಿತಿಯಲ್ಲಿ ಎಲ್ಲ ರವಿ ಅವರು ನಿಂತು ನಮ್ಗೆಲ್ಲ ಇವತ್ತೇನಾದ್ರು ಕನ್ನಡ ಇಷ್ಟು ನಡೀತಾ ಇದೆ ಕೋಲಾರದಲ್ಲಿ ಅಂದ್ರೆ ರವಿ ಅವರೇ ಕಾರಣ. ಮತ್ತೆ ಈ ಚಳವಳಿಗಳು, ಈ ಕಾರ್ಯಕರ್ತರು ನಮ್ಮ ಪ್ರಭಾಕರ್ ಆಗಿರ್ಬೋದು, ಸೋಮಣ್ಣ ಆಗಿರೋರು, ಇವರಿಗೆಲ್ಲರಿಗೂ ನಾವು ಧನ್ಯವಾದ ಹೇಳುತ್ತಾ ಇದಕ್ಕೆ ನಂಗೆ ಆಯ್ಕೆ ಮಾಡಿದ್ದವ್ರಿಗೆ ನಮ್ಮ ಪತ್ರಕರ್ತ ಇವರಿಗೆ ನಮಸ್ಕಾರ.